ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನಾಟಕ ಮಾರುಕಟ್ಟೆಯ ಟೊಮೊಟೊ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಟೊಮೊಟೊ ಬೆಲೆಗಳ ವಿವರಣೆ ದಿನಾಂಕ ಹದಿನೇಳು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ನಾಲ್ಕು. ಬಾಗೇಪಲ್ಲಿ ಮಾರುಕಟ್ಟೆಯಲ್ಲಿ ಟೊಮೊಟೊ ಹೆಚ್ಚಿನ ಬೆಲೆ ಹದಿನೈದು ನೂರ ಮೂವತ್ತೆಂಟು ಮೂವತ್ತೆಂಟರಿಂದ ಮಧ್ಯಸ್ಥ ಬೆಲೆ ಹನ್ನೊಂದು ನೂರ ಐವತ್ತ್ನಾಲ್ಕು. ಬಿನ್ನಿ ಮಿಲ್ ಮಾರುಕಟ್ಟೆಯಲ್ಲಿ ಟೊಮೊಟೊ ಹದಿನಾರು ನೂರು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಹದಿನಾಲ್ಕು ನೂರು. ಸಿ ಆರ್ ನಗರ ಮಾರುಕಟ್ಟೆಯಲ್ಲಿ ಟೊಮೊಟೊ ಒಂದು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನೈದು ನೂರು. ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಟೊಮೊಟೊ ಒಂದು ಸಾವಿರ ನೂರ ಐವತ್ತರಿಂದ ಹೆಚ್ಚಿನ ಬೆಲೆ ಹತ್ತೊಂಬತ್ತು ನೂರು. ಚಿಕ್ಕಮಗಳೂರು ಮಾರುಕಟ್ಟೆಯಲ್ಲಿ ಟೊಮೊಟೊ ಹದಿನಾರು ನೂರ ಮೂವತ್ತೇಳು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಹದಿನೈದು ನೂರ ಮೂವತ್ತೇಳು. ದಾವಣಗೆರೆ ಮಾರುಕಟ್ಟೆಯಲ್ಲಿ ಟೊಮೊಟೊ ಎರಡು ಸಾವಿರ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಹದಿನೈದು ನೂರು. ಕಲಬುರಗಿ ಮಾರುಕಟ್ಟೆಯಲ್ಲಿ ಟೊಮೊಟೊ ಹದಿನೈದು ನೂರು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಒಂದು ಸಾವಿರ. ಕೋಲಾರ ಮಾರುಕಟ್ಟೆಯಲ್ಲಿ ಟೊಮೊಟೊ ಎಂಟು ಸಾವಿರ ನೂರ ಅರವತ್ತೆರಡು ಟೊಮೊಟೊ ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಹದಿನಾರು ನೂರ ಅರವತ್ತು, ಮಧ್ಯಸ್ಥ ಬೆಲೆ ಎಂಟುನೂರ ಅರವತ್ತು. ಮೈಸೂರು ಮಾರುಕಟ್ಟೆಯಲ್ಲಿ ಟೊಮೊಟೊ ಹೆಚ್ಚಿನ ಬೆಲೆ ಹದಿನಾರು ನೂರು, ಮಧ್ಯಸ್ಥ ಬೆಲೆ ಹದಿನೈದು ನೂರು. ರಾಣೆಬೆನ್ನೂರು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ಐದುನೂರ ನಲವತ್ತು, ಮಧ್ಯಸ್ಥ ಬೆಲೆ ಮುನ್ನೂರ ಐವತ್ತು. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಟೊಮೊಟೊ ಹೆಚ್ಚಿನ ಬೆಲೆ ಹನ್ನೆರಡು ನೂರು, ಮಧ್ಯಸ್ಥ ಬೆಲೆ ಎಂಟುನೂರು. ಶ್ರೀನಿವಾಸಪುರ ಮಾರುಕಟ್ಟೆಯಲ್ಲಿ ಟೊಮೊಟೊ ಒಂದು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನಾರು ನೂರ ಅರವತ್ತಾರು. ಉಡುಪಿ ಮಾರುಕಟ್ಟೆಯಲ್ಲಿ ಟೊಮೊಟೊ ಮೂರು ಸಾವಿರ ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಟೊಮೊಟೊ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.